ಓಂ ಶಾಂತಿ, ಓಂ ಶಾಂತಿ. ಈ ದಿನದ ಸ್ವಮಾನ ನಿಮ್ಮ ಶಕ್ತಿಶಾಲಿ ಮನಸ್ಸಿನ ಮುಖಾಂತರ ಸಕಾಶ ಕೊಡುವಂತಹ ಸೇವೆಯನ್ನು ಮಾಡಿ. ಸ್ವಮಾನ, ನಾನು ವಿಘ್ನ ವಿನಾಶಕ ಆತ್ಮನಾಗಿದ್ದೇನೆ, ನಾನು ವಿಘ್ನ ವಿನಾಶಕ ಆತ್ಮನಾಗಿದ್ದೇನೆ. ಯೋಗಾಭ್ಯಾಸ, ನಾನು ಆತ್ಮ ಎಲ್ಲ ವಿಘ್ನಗಳನ್ನು ಸಮಾಪ್ತಿ ಮಾಡುವಂತಹ ಪರಮಾತ್ಮ ಶಿವಪುತ್ರನಾಗಿ ಗಣೇಶನಾಗಿದ್ದೇನೆ, ವಿಘ್ನ ವಿನಾಶಕನಾಗಿದ್ದೇನೆ. ನನ್ನ ವಿಘ್ನ ವಿನಾಶಕ ಸ್ಥಿತಿ ಮತ್ತು ಶ್ರೇಷ್ಠ ಸಂಕಲ್ಪದಿಂದ, ಪವರ್ಫುಲ್ ಮನಸ್ಸಿನ ಸಕಾಶದಿಂದ ವಿಘ್ನಗಳು ಸಮಾಪ್ತಿಯಾಗ್ತಾ ಇದ್ದವೆ. ಎಲ್ಲ ವಿಘ್ನಗಳು ಸಮಾಪ್ತಿಯಾಗ್ತಾ ಇದ್ದವೆ. ಎಲ್ಲರ ಕಲ್ಯಾಣ ಆಗ್ತಾ ಇದೆ. ಪ್ರತಿ ಮಾತು ಕಲ್ಯಾಣವೇ ಎಂದು ತಿಳಿದುಕೊಂಡು ಸದಾ ನಿಶ್ಚಿಂತರಾಗಬೇಕಾಗಿದೆ. ಏನೆಲ್ಲ ನಡೀತಾ ಇದೆ, ಪ್ರತಿ ಮಾತಿನಲ್ಲಿ ಕಲ್ಯಾಣ ಅಡಗಿದೆ ಅಂತ ತಿಳ್ಕೊಂಡು ಸದಾ ನಿಶ್ಚಿಂತರಾಗಬೇಕು. ವಿಘ್ನ ವಿನಾಶಕ ಸಫಲತಾ ಸ್ವರೂಪರಾಗುವ ವಿಧಿ. ನಾನಾತ್ಮ ವಿಘ್ನ ವಿನಾಶಕನಾಗಿದ್ದೇನೆ. ಸಫಲತಾ ನನ್ನ ಜನ್ಮ ಸಿದ್ಧ ಅಧಿಕಾರವಾಗಿದೆ. ನಾನಾತ್ಮ ವಿಘ್ನ ವಿನಾಶಕ ಆತ್ಮನಾಗಿದ್ದೇನೆ. ಎಲ್ಲ ವಿಘ್ನಗಳನ್ನು ವಿನಾಶ ಮಾಡುವ ತಾಕತ್ತು ನನ್ನ ಆತ್ಮನಲ್ಲಿದೆ. ನಾನಾತ್ಮ ವಿಘ್ನ ವಿನಾಶಕ ಗಣೇಶ ಆಗಿದ್ದೇನೆ. ನಾನಾತ್ಮ ವಿಘ್ನ ವಿನಾಶಕ ಗಣೇಶನಾಗಿದ್ದೇನೆ. ನಾನಾತ್ಮ ವಿಘ್ನ ವಿನಾಶಕ ಗಣೇಶ ಆಗಿದ್ದೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.